ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಲಾಗ್ನ ಕಂಟಿನ್ಯೂ ಮಾಡೋಣ. ಅಂದರೆ ಅವತ್ತು ಹಾಫ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಹಿಂದಿನ ಲಾಗ್. ಹಾಗೆ ಇವತ್ತು ಕೋಳಿ ಬಂದಿತ್ತು, ತುಂಬ ಅಂದರೆ ಆರ್ಡ್ರ್ ಬಂದಿತ್ತು. ಆರ್ಡ್ರ್ ಬಂದಿರೋ ಕೋಳಿನೆಲ್ಲ ಇವಾಗ ಈ ಕಡೆ ತಂದಿಟ್ಟಿದ್ದೀವಿ ನೋಡಿ, ಖಾಲಿನೇ ಆಗಿದೆ. ಹಾಗೆ ಸಪ್ಪೆಗೆ ಅಂದರೆ ಹುಲ್ಲು ಅಂದರೆ ಮೇಕೆಗರಿಗೆ, ಮೇಕೆ ಮತ್ತು ಕುರಿಮರಿಗಳಿಗೆ ಮತ್ತೆ ಸ್ವಲ್ಪ ಮಾರೋಣ ಅಂದ್ಕೊಂಡಿದ್ದೀವಿ, ಜಾಸ್ತಿ ಇತ್ತಲ್ಲ ಹಾಗಾಗಿ. ಇವಾಗ ಸ್ವಲ್ಪ ಹಸಿ ಇತ್ತಲ್ಲ, ಹಾಗಾಗಿ ಇಲ್ಲಿ ತಂದೆಲ್ಲ ಜೋಡಿಸ್ತಾ ಇದ್ದೀವಿ. ಅಂದರೆ ನಮ್ಮ ಅತ್ತೆ ರಾಗಿ ಕ್ಲೀನ್ ಮಾಡ್ತಿದ್ರು, ಹಾಗಾಗಿ ನಾನು, ಮಾವ ಮತ್ತು ಸೋನಿ ಸೋನಿ ಒಂದು ಎತ್ತಷ್ಟರಲ್ಲಿ ಫುಲ್ ಸುಸ್ತಾಗಿ ಹೋಗಿ ನಿಂತ್ಕೊಬಿಟ್ಲು. ನನ್ನ ಕೈಲಾಗಲ್ಲ ಅಮ್ಮ, ನೀವೇ ಎತ್ಕೊಳ್ರಿ ಅಂತ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ಎತ್ಕೊಂಡು ಕೊಡ್ತಿದ್ದೆ, ಅಂದರೆ ಜೋಡಿಸ್ಕೊಡ್ತಾ ಇದ್ದೆ. ನಮ್ಮ ಮಾವ ಎತ್ಕೊಂಡು ಹೋಗಿ ಇಕ್ತಾ ಇದ್ರು. ಅಂದರೆ ಸ್ವಲ್ಪ ಹಾಗೆ ಜೋಡಿಸ್ಬಿಟ್ರೆ ಅಂದರೆ ಬೂಸ್ ಬರೋ ಥರ ಅಂದರೆ ಇದಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಿಸಿಲಿಗೆ ಕೂಡ ಒಣಗಿಸ್ಬೇಕು, ಅಂದರೆ ಸಪ್ಪೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಣಗಿಸೋಕ್ಕೆ ಅಂತ ಎಲ್ಲ ಸೈಡಿಗೆ ಅಂದರೆ ಇಲ್ಲೆಲ್ಲ ಇಡ್ತಾ ಇದ್ದೀವಿ. ಅಂದರೆ ಒಂದೇ ದಿವಸಕ್ಕೆ ಅದನ್ನು ಕುಯ್ದು ಕಟ್ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಮಾವರು. ಅಂದರೆ ಒಂದೆರಡು ಹೆಣ್ಣಾಳನ್ನ ಕರ್ಕೊಂಡು ಹೋಗಿದ್ರು, ಮತ್ತು ಇವತ್ತು ತಂದು ಅಂದರೆ ಟ್ಯಾಕ್ಟ್ರಿಲಿ ಹಾಕೊ ಬಂದಿದ್ದಾರೆ. ಅದನ್ನು ಇವಾಗೆಲ್ಲ ಈ ಥರ ಜೋಡಿಸ್ತಾ ಇದ್ದೀವಿ. ಇಲ್ಲೇ ಬಿಟ್ಟರೆ ಅಂದರೆ ಬೇರೆಯವರೆಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಒಂದೊಂದೇ ಜೋಡಿಸಿ ಈ ಥರ ಬಾಕ್ಲು ಹಾಕ್ಬಿಟ್ರೆ ಯಾರು ಮುಟ್ಟಲ್ಲ. ಅದೆಲ್ಲ ಒಣಗಿದ್ಮೇಲೆ ಆಮೇಲೆ ಜೋಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇವಾಗೆಲ್ಲ ಸಪ್ರೇಟಾಗಿ ಅಂದರೆ ಬಿಸಿಲಿಗೆ ಒಣಗಲಿ ಅಂತ ಸೈಡಿಗೆಲ್ಲ ಇಡ್ತಾ ಇದ್ದೀವಿ. ಸೋನಿ ಅಂತೂ ಫುಲ್ ಸುಮ್ಮನೆ ನಿಂತ್ಕೊಂತಿದ್ಲು. ಒಂದು ಎತ್ತ ಅಷ್ಟರಲ್ಲಿ ಆ ಗರಿ ಇರುತ್ತಲ್ಲ, ಅದೆಲ್ಲ ಚುಚ್ಚಂಗಾಗ್ಬಿಟ್ಟೈತೆ ಅವಳಿಗೆ. ಅದೆಲ್ಲ ಕೆರ್ಕೊಂಡು ಸುಮ್ಮನೆ ನೋಡಿ ಹೆಂಗ್ ಚುಚ್ಚೈತೆ ಅಂತ ಹೇಳ್ತಿತ್ತು. ನಿನಗೆ ಎತ್ತು ಅಂದವ್ರು ಯಾರಮ್ಮ, ನೀನೇ ಎತ್ಬಿಟ್ಟು ಇವಾಗ ಹಿಂಗೆ ಹೇಳ್ತಿದೀಯಾ ಅಂತ ಬೈತಾ ಇದ್ವು ನಾನು ನಮ್ಮ ಮಾವವರು. ಅಂದರೆ ನಾನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಬಂದು ಒಂದು ಎತ್ತಷ್ಟರಲ್ಲಿ ಫುಲ್ ಅದು ಮೈಗೆಲ್ಲ ಒಂಥರ ಚುಚ್ಚುತ್ತೆ. ಆ ಇದು ಸಪ್ಪೆ ಅಂದರೆ ಅದೊಂಥರ ಸ್ಮೆಲ್ ಬರ್ತಾ ಇತ್ತು. ಅಂದರೆ ಅದೇನೋ ಕೆಟ್ಟ ಗಿಡ ಅಂತೆ, ಅದು ಫುಲ್ಲು ಸ್ಮೆಲ್ ಅಂದರೆ ಸ್ಮೆಲ್ ಆ ಥರ ಇದಾಗ್ತಿತ್ತು. ನಮಗೆ ಒಂಥರ ಅದು ಕೈಯೆಲ್ಲ ಚುಚ್ತಾ ಇತ್ತು. ಅವಳು ಹೋಗಿ ಎತ್ಕೊಂಡು ಕೈಯೆಲ್ಲ ಚುಚ್ಚಿಸ್ಕೊಂಡು ಸುಮ್ಮನೆ ಸೈಡಲ್ಲಿ ಹೋಗಿ ಕಿರ್ಕೊಂತ ಇದ್ದಾಳೆ. ಅಷ್ಟು ಇದಿರುತ್ತೆ. ಅಂದರೆ ಎಷ್ಟು ಕಷ್ಟ ನೋಡಿ ರೈತರ ಜೀವನ ಅಂದರೆ ತುಂಬಾ ಕಷ್ಟ. ಅದನ್ನ ಹಾಕ್ಬೇಕು, ಬೀಜ ಹಾಕಿ ಅದನ್ನು ವ್ಯವಸಾಯ ಇದು ಮಾಡಿಕೊಂಡು ಅದನ್ನು ಕುಯ್ದು. ಅಂದರೆ ಇಲ್ಲಿ ಲಾಭ ಜಾಸ್ತಿ ಯಾರಿಗೆ ಅಂದರೆ ಅಂದರೆ ತಗೊಳ್ಳೋರ್ಗೆ ಜಾಸ್ತಿ. ತಗೊಳ್ಳೋರು ಅಂತೀನಿ, ಅಂದರೆ ಈ ಥರ ಮಧ್ಯದಲ್ಲಿ ಮಾರ್ತಾರಲ್ಲ ಅವ್ರಿಗೆ ಜಾಸ್ತಿ ಲಾಭ. ಯಾಕಂದರೆ ರೈತ್ರಿಗಷ್ಟು ಲಾಭನೇ ಸಿಗಲ್ಲ, ಎಲ್ಲದರಲ್ಲೂ ಕೂಡ ಅದು ಅವ್ರಿಗೆ ತುಂಬಾ ಮೋಸ ಆಗುತ್ತೆ. ಎಲ್ಲೋ ಒಂದೊಂದು ಸತಿ ಅವರಿಗೆ ಲಾಭನ ಸಿಗುತ್ತೆ. ನೋಡಿ ಈ ಥರ ಜೋಡಿಸಿದೀವಿ. ಮತ್ತು ಅದನ್ನು ಅಂದರೆ ಹಸಿದು ಇದಿತ್ತಲ್ಲ ತೊಗರಿ ಕಾಳು ಗಿಡ, ಅದನ್ನು ಇವಾಗ ತಗೊಂಡೋಗಿ ಒಣಗಿಸ್ಬೇಕು. ಅದನ್ನು ಹಸಿದೆ ಹಾಕ್ಬಿಟ್ರೆ ಮೇಕೆ ಮರಿ ಅದಕ್ಕೆಲ್ಲ ಬೇದಿ ಆಗಿಬಿಡುತ್ತೆ. ಅದನ್ನು ಸ್ವಲ್ಪ ಒಣಗಿಸ್ಬಿಟ್ಟು ಹಾಕಬೇಕು. ನೋಡಿ ಫುಲ್ ಎಲ್ಲ ಕಡೆ ಎಲ್ಲ ನೋಡು, ಎಲ್ಲ ಕಡೆ ಎಲ್ಲ ಕಡೆ ನೋಡಿದ್ರು ಹಸ್ರಾಗೇ ಇದೆ.
ಅಂದರೆ ಇಲ್ಲೊಂದು ಶ್ರೀಗಂಧದ ಮರ ಇತ್ತು, ಅದು ಬಿದ್ದೋಯ್ತು. ಅದೇ ಜಾಸ್ತಿ ಮಳೆ ಬಂದು ಅವತ್ತು ಗಾಳಿ ಜಾಸ್ತಿ ಇರೋದ್ರಿಂದ ಗಿಡ ಕೂಡ ಗಿಡ ಕೂಡ ಬಿದ್ದೋಯ್ತದು. ಅಲ್ಲ ನೋಡಿ ಅಲ್ಲೇ ಬಿಸಾಕಿದ್ದೀವಿ, ಅಂದರೆ ಅಲ್ಲೇ ಇರಲಿ ಅಂದ್ಬಿಟ್ಟು ಈ ಥರ ಜೋಡಿಸ್ಬಿಟ್ಟು ಇವಾಗ ಮನೆಗೆ ಬಂದು, ಅಂದರೆ ನಾನು ಹೇಳಿದ್ನಲ್ಲ ಹೆಸ್ರು ಕಾಳು, ಹೆಸ್ರು ಕಾಳು ಅಂತೀನಿ, ಹುರುಳಿಕಾಳು ಹಿಟ್ಟಿನ ಸಾಂಬಾರು ಮಾಡ್ತಾರೆ ನಮ್ಮ ಕಡೆ ಅಂತ. ನೋಡಿ ಇವಾಗ ಸಾಂಬಾರನ್ನ ಮಾಡ್ತಾಯಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ. ನೋಡಿ ಅಂದರೆ ಸ್ವಲ್ಪ ಹಾಗೆ ಕಟ್ ಮಾಡಿ ಕೂಡ ಹಾಕ್ಬೋದು ಮೆಣಸಿನ್ಕಾಯಿನ, ಈ ಥರ ಬೇಯಿಸ್ಬಿಟ್ಟು ಕೂಡ ಹಾಕ್ಬೋದು. ನಾನಿಲ್ಲಿ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ, ಬೇಯ್ದಾಯಿತು. ಅಂದರೆ ಹುಣ್ಸೆಹಣ್ಣು ಅರ್ಧಂಬರ್ಧ ಹಣ್ಣಾಗಿರೋ ಹುಣ್ಸೆಹಣ್ಣ ತೊಗೊಂಡಿದ್ದೀನಿ, ಇಷ್ಟು ಹಸಿಟ್ಟನ್ನ ತಗೊಂಡಿದ್ದೀನಿ. ಅಂದರೆ ಹುರುಳಿಕಾಳನ್ನ ಅದನ್ನು ಬೀಸೋ ಕಲ್ಲಲ್ಲಿ ಸಿಪ್ಪೆ ತೆಗ್ದು ಅದಕ್ಕೆ ಸ್ವಲ್ಪ ಜೀರಿಗೆ ಕಡಲೆ ಎಲ್ಲ ಹಾಕಿ ಮಿಲ್ ಮಾಡಿಸ್ತಾರೆ. ಆ ಹಿಟ್ಟನ್ನ ಇವಾಗ ತೊಗೊಂಡಿದ್ದೀನಿ ನೋಡಿ. ಇವಾಗ ಬೆಂದಿರೋದು ಹುಣಸೆಹಣ್ಣು ಮತ್ತು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಇವಾಗ ಬೇರೆ ನೀರು ಚೇಂಜ್ ಮಾಡಿಬಿಟ್ಟು ಹುಣಸೆಹಣ್ಣು ಕೂಡ ಅದು ಹುಳಿನ ತೊಗೊತಾ ಇದ್ದೀನಿ. ಹಳೆ ಹುಣಸೆಹಣ್ಣು ಇದ್ರೂ ಕೂಡ ಆಗುತ್ತೆ, ಆದರೆ ಇವಾಗ ಸೀಸನ್ ಇದೆಯಲ್ಲ ಹುಣಸೆಹಣ್ಣಿಂದು ಅಂದ್ಬಿಟ್ಟು ಈ ಹುಣಸೆಹಣ್ಣೆ ತೊಗೊಂಡಿದ್ದೀನಿ, ಹೊಸ ಹುಣಸೆಹಣ್ಣು. ಅಂದರೆ ಸ್ವಲ್ಪ ಅಂದರೆ ಹುಳಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಹುಣಸೆಹಣ್ಣನ್ನ ತಗೊಂಡಿದ್ದೀನಿ ನೋಡಿ. ಈ ಥರ ಕಿವುಸ್ಬಿಟ್ಟು ನೋಡಿ ಸಿಪ್ಪೆನೆಲ್ಲ ಈ ಥರ ತಗೋಬೋದು ಕೈಯಲ್ಲಿ. ಈ ಥರ ತೆಗೆದ್ಬಿಟ್ಟು ನೋಡಿ ಲಾಸ್ಟಿಗೆ ಉಳ್ದಿರುತ್ತಲ್ಲ ಇಷ್ಟೆಲ್ಲ ನೀಟಾಗಿ ತೆಗೆದು ಬಿಡಬೇಕು, ಇಲ್ಲಾಂದರೆ ಒಂದು ಸಿಕ್ಕಿದ್ರು ಕೂಡ ಇದಾಗ್ಬಿಡುತ್ತೆ. ನೋಡಿ ಈ ಥರ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ಇವಾಗ ಆ ನೀರಿಗೆ ಹುಣ್ಸೆಹಣ್ಣು ಹುಳಿನ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಒಂದು ಕೂಡ ಬೀಳಲ್ಲ ನೋಡಿ, ಎಷ್ಟು ನೀಟಾಗಿ ಇದಾಗುತ್ತೆ ನೋಡಿ. ಇವಾಗ ಹಸಿಟ್ಟು ಕೂಡ ರೆಡಿ ಆಯಿತು. ಇವಾಗ ಮೆಣಸಿನ್ಕಾಯಿನೂ ಕೂಡ ಇದು ಮಾಡ್ಕೋಬೇಕು, ಸ್ಮ್ಯಾಶ್ ಮಾಡಬೇಕು. ಆದರೆ ಅದು ಕೈಯಲ್ಲಿ ಅಂದರೆ ಕೈಯೆಲ್ಲ ಉರಿ ಬರುತ್ತೆ, ಹಾಗಾಗಿ ಸ್ವಲ್ಪ ಕವರ್ನ ಹಾಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಕೊಡೋಣ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಜೀರಿಗೆ ಹಾಕ್ ಅಂದರೆ ಅದರಲ್ಲೂ ಹಾಕಿರ್ತೀವಿ, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಹಾಕಿ ಕರಿಬೇವು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಬೇಕು. ಆವಾಗಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿನ, ಆ ಮೆಣಸಿನ್ಕಾಯಿ ಕೂಡ ಇವಾಗ ಹಾಕಬೇಕು. ಬೆಂದಿರುತ್ತೆ ಮತ್ತು ಒಗ್ಗರಣೆ ಕೊಡಬೇಕಾದ್ರೆ ಇದು ಅಂದರೆ ಸ್ವಲ್ಪ ಖಾರ ಇದೆ ಮೆಣಸಿನ್ಕಾಯಿ, ಹಾಗಾಗಿ ಸ್ವಲ್ಪ ಒಗ್ಗರಣೆಗೆ ಕೊಟ್ಕೊತಾ ಇದ್ದೀನಿ. ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಬೇಯಿಸಲಿಲ್ಲ ಅಂದರೂ ಕೂಡ ಕಟ್ ಮಾಡಿ ಕೂಡ ಒಗ್ಗರಣೆ ಹಾಕೋಬೋದು. ನಾನು ಇನ್ನೇನು ಅದು ಹುಣ್ಸೆಹಣ್ಣ ಬೇಯಿಸಿದ್ನಲ್ಲ ಅದರಲ್ಲೇ ಹಾಕಿ ಬೇಯಿಸಿದೆ, ಚೆನ್ನಾಗಿರುತ್ತೆ ಟೇಸ್ಟ್ ಬಂದ್ಬಿಟ್ಟು. ಇವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಬೇಕು. ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಮೆಣಸಿನ್ಕಾಯಿ ಕೂಡ ಈರುಳ್ಳಿ ಕೂಡ ಒಗ್ಗರಣೆ ಮಾಡಿಕೊಂಡು ಇವಾಗ ಟೊಮೊಟೊನ ಹಾಕ್ಕೊತಾ ಇದ್ದೀನಿ ನೋಡಿ. ನಮ್ಮ ಹಳ್ಳಿ ಕಡೆ ಇದು ಮುದ್ದೆಗಾಗಿರ್ಬೋದು, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಸೂಪರ್ ಟೇಸ್ಟ್ ಅನ್ಬೋದು. ನಮ್ಮ ಹಳ್ಳಿ ಕಡೆ ಈ ಥರ ಮಾಡ್ತೀವಿ ಹುರುಳಿಕಾಳು ಹಿಟ್ಟಿನಲ್ಲಿ ಸಾಂಬಾರನ್ನ. ಸ್ವಲ್ಪ ಉಪ್ಪನ್ನ ಹಾಕಿ ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅಂದರೆ ನಾವು ಮಿಲ್ ಮಾಡ್ಸಿರ್ತೀವಲ್ಲ ಈ ಹಿಟ್ಟು, ಆ ಹಿಟ್ಟಲ್ಲೇ ಅರ್ಶಿಣದ ಕೊಂಬನ್ನ ಹಾಕಿ ಮಾಡಿಸಿರ್ತೀವಿ. ಅಂದರೆ ನಮ್ಮ ಅತ್ತೆ ಹಾಕಿರಲಿಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಅರಿಶಿಣನ ಹಾಕೊಂಡಿದ್ದೀನಿ.
ಇವಾಗೆಲ್ಲ ಇದಾಯ್ತಲ್ಲ, ಗೊಜ್ಜು ಥರ ಮಾಡಿಕೊಂಡು ಇವಾಗ ಹಿಟ್ಟನ್ನ ನಾವು ಕಲಸಿಟ್ಕೊಂಡಿದ್ನಲ್ಲ, ಆ ಹಿಟ್ಟನ್ನ ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ. ಫುಲ್ ಎಲ್ಲೋ ಎಲ್ಲೋ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆಮೇಲೆ ಗಂಟಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ತಿರುಗಿಸ್ಬೇಕು ಚೆನ್ನಾಗಿ, ಗಂಟಾಗದೆ ನೋಡ್ಕೋಬೇಕು. ಅಂದರೆ ಇದು ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ಹುರುಳಿಕಾಳು ಹಿಟ್ಟಿರುತ್ತಲ್ಲ ಅದು ಆವಾಗಲೇ ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ, ಅಂದರೆ ಬೇಯ್ತಾ ಇರಬೇಕಾದ್ರೆ ಗಟ್ಟಿ ಆಗುತ್ತೆ. ಹಾಗೆ ಸ್ವಲ್ಪ ನೋಡಿದೆ ಉಪ್ಪು ಎಷ್ಟು ಉಪ್ಪೆಲ್ಲ ಸರಿಯಾಗಿದೆಯಾ ಅಂತ, ಎಲ್ಲ ಸರಿಯಾಗಿದೆ. ಹಾಗೆ ಒಂದೊಂದು ಪ್ಲೇಟ್ ಮುಚ್ಚಿಬಿಡೋಣ, ಅದು ಸ್ವಲ್ಪ ಬೇಯಲಿ. ನೋಡಿ ಇವಾಗ ಕುದಿ ಬರ್ತಾ ಇದೆ ಅದು, ಅಂದರೆ ಅದಾಗಿ ಅದೇ ಗಟ್ಟಿ ಆಗ್ತಾ ಇರುತ್ತೆ ಸಾಂಬಾರು. ಅಂದರೆ ಹಿಟ್ಟಿರುತ್ತಲ್ಲ ಅದು ಗಟ್ಟಿ ಆಗ್ತಾ ಇರುತ್ತೆ. ನೋಡಿ ಈ ಥರ ಚೆನ್ನಾಗಿ ಬೇಯಬೇಕು, ಕುದಿಬೇಕು, ಇಲ್ಲಾಂದರೆ ಹೊಟ್ಟೆ ಇದಾಗ್ಬಿಡುತ್ತೆ. ಚೆನ್ನಾಗಿ ಬೇಯ್ದಷ್ಟು ಚೆನ್ನಾಗಿರುತ್ತೆ. ಇವಾಗ ತುರಿದಿಟ್ಕೊಂಡಿದ್ನಂತ ತೆಂಗಿನಕಾಯಿ ತುರಿನ ಹಾಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಯಾವ್ದು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಕಡೆ ಈ ಥರ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಬಿಸಿ ಬಿಸಿ ದೋಸೆಗೆ ಹುರುಳಿಕಾಳು ಹಿಟ್ಟಿನ ಸಾಂಬಾರು ನೋಡಿ ರೆಡಿ ಆಯಿತು. ದೋಸೆಗೆ ಚಪಾತಿಗೆ ಎಲ್ಲದಕ್ಕೂ ಕೂಡ ತುಂಬಾ ಮ್ಯಾಚ್ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರಂತೂ. ಹಾಗೆ ಎಲ್ಲರೂ ತಿಂದ್ಕೊಂಡು ಇದು ಟೂ ಡೇಸ್ ಕಂಟಿನ್ಯೂ ಲಾಗ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಡೇ ಲಾಗ್ ಇದು. ಹಾಗೆ ನಮ್ಮ ಮನೆಯವರು ಸಂತೆಗೆ ಹೋಗಿದ್ರು, ಅಂದರೆ ಮೇಕೆ ಮರಿ ಅಂದರೆ ಹೆಣ್ಮರಿನ ತರಕ್ಕೆ. ಹೋತ್ ಮರಿ ಎಷ್ಟಿದ್ರು ಕೂಡ ಸುಮ್ಮನೆ ವೇಸ್ಟ್ ಅನ್ಸುತ್ತೆ, ಯಾಕಂದರೆ ಅವೇನು ಮರಿ ಮಾಡಲ್ಲ ಏನಿಲ್ಲ. ಹೋತ್ ಮರಿ ಅಂದರೆ ಒಂದಿದೆ ಅಷ್ಟೇ, ಇದೊಂದು ಒಂದಿತ್ತಲ್ಲ ಅದು ಹಳೇದು ಒಂದು ಮಾರಿಬಿಟ್ಟು ಅದ್ರ ಬದಲುಗೆ ಈ ಹೆಣ್ಮರಿನ ತಂದಿದ್ದೀವಿ, ಎರಡು ಮೇಕೆ ಮರಿನ. ನೋಡಿ ಅದು ಬರ್ತಾ ಬರ್ತಾನೆ ಕುಡಿಯೋಕೆ ಹೋಗ್ತಾ ಇದೆ ಪಾಪ ಅದು ಚಿಕ್ಕ ಮರಿ. ಹಾಗೆ ಇವತ್ತು ಎರಡು ಮರಿನ ತಂದಿದ್ದೀವಿ. ನಮ್ಮ ಮನೆಯವರು ಸಂತೆಗೆ ಹೋಗಿದ್ರು, ಅಂದರೆ ಚಿಕ್ಕನಾಯಕನಹಳ್ಳಿ ಸಂತೆ ಅಂತ ನಮ್ಮೂರ ಹತ್ರನೇ ಇದೆ. ಅಲ್ಲಿ ಪ್ರತಿ ಸೋಮವಾರ ಸಂತೆ ನಡೆಯುತ್ತೆ, ಆ ಸಂತೆಯಿಂದ ತಂದರು. ನೋಡಿ ಇವಾಗ ತರ್ತಾ ಇದ್ದಾರೆ. ಅಂದರೆ ಒಂದು ಅದು ವೈಟ್ ಮರಿ ಏನೋ ಗರ್ಭ ಆಗಿರೋ ಮರಿ ಹದಿಮೂರು ಸಾವಿರ ಅಂತೆ, ಈ ಮರಿ ಏನೋ ಒಂಬತ್ತು ಸಾವಿರ ಅಂತ ಅಂದರು. ಅಂದರೆ ಚೆನ್ನಾಗಿತ್ತು. ಈ ಗರ್ಭ ಆಗಿರೋ ಮರಿ ಒಂದು ಇಪ್ಪತ್ತು ದಿವಸ ಹೋದರೆ ಅದು ಕೂಡ ಇನ್ನೊಂದು ಎರಡು ಮರಿ ಆಗುತ್ತೆ, ಒನ್ ಟು ತ್ರಿಬಲ್ ಆಗುತ್ತೆ ಅದು. ಎರಡು ಮರಿ ಅಂತೂ ಹಾಕೇ ಹಾಕುತ್ತೆ ಮರಿಗಳು, ಹೆಣ್ಮರಿ. ಹಾಗೆ ಇವಾಗ ಸಂತೆಯಿಂದ ನಾನು ಕೂಡ ತರಕಾರಿ ಅಂದರೆ ತರಕಾರಿ ಇತ್ತು, ಅಂದರೆ ಇಲ್ಲಿ ಬರೋರೆಲ್ಲ ಈರುಳ್ಳಿ ನೂರು ರೂಪಾಯಿಗೆ ಎರಡು ಕೆ ಜಿ ಎರಡೂವರೆ ಕೆ ಜಿ ಅಂತಾರೆ. ಅಲ್ಲಿ ಸಂತೆ ಇತ್ತಲ್ಲ, ಹಾಗಾಗಿ ಅಲ್ಲಿ ಈರುಳ್ಳಿ ಮತ್ತು ತರಕಾರಿ ಇದ್ದರೆ ತಗೊಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಈರುಳ್ಳಿ ಮತ್ತು ತರಕಾರಿ ಏನು ತಂದಿರಲಿಲ್ಲ, ಇಲ್ಲೇ ತಗೊಳ್ಳೋಣ ಬಿಡು, ತರಕಾರಿ ಅಲ್ಲೂ ರೇಟ್ ಇತ್ತು, ಇಲ್ಲೇ ಬರ್ತಾರೆ. ಅಂದರೆ ಗುರುವಾರ ನಮ್ಮೂರು ಸಂತೆ ಅಂದರೆ ಉಳಿಯಾರು, ನಮ್ಮ ಅಂದರೆ ನಮಗೆ ಉಳಿಯಾರು ಸ್ವಲ್ಪ ಹತ್ರನೇ, ಚಿಕ್ಕನಾಯಕನಹಳ್ಳಿ ಸ್ವಲ್ಪ ದೂರ ಆಗುತ್ತೆ. ಉಳಿಯಾರು ಸಂತೆ ಹೋಗಿ ತಂದರೆ ಆಯಿತು ಅಂದ್ಬಿಟ್ಟು ಬರೀ ಈರುಳ್ಳಿ ಮತ್ತು ಅವ್ರಿಗೋಸ್ಕರ ಅಂತ ತಿಂಡಿ ತಂದಿದ್ರು, ಸ್ಲಸ್ ಮತ್ತು ಸೋನಿಗೋಸ್ಕರ ಅಂತ. ತಂದ ತಕ್ಷಣ ಕಟ್ಟಿ ಮತ್ತು ಇದೆಲ್ಲ ಕಟ್ತಾ ಇದ್ರು. ನೋಡಿ, ಆ ಮರಿಗಳು ಇಲ್ಲಿ ಬಂದ ತಕ್ಷಣ ಹೊಸ್ದಾಗಿ ಹೊಸ ಜಾಗ ಎಲ್ಲ ಎಲ್ಲ ನೋಡ್ತಾ ಇದ್ವು ಪಾಪ ಅವ್ರಿಗೆ. ಅದೆಲ್ಲ ನೋಡ್ತಾ ಇದ್ರು. ಹಾಗೆ ಎಲ್ಲ ಇವಾಗ ಕಟ್ತಾ ಇದ್ದಾರೆ. ನೋಡಿ, ಬಂದ ತಕ್ಷಣ ಹಾಲು ಕುಡಿಯೋಕೆ ಇದು ನಮ್ದು ಹಸು ಥರ ಅನ್ಸುತ್ತೆ ಅವ್ನು ಇದು ಮರಿ. ಅದು ಹಸು ಮನೆಗೆ ಬಿಟ್ಟಿದ್ದ, ಇಲ್ಲ ಅಂದರೆ ಬಂದು ಅಮ್ಮ ಪಿಯಾ ಪಿಯಾ ಅಂತಿದ್ದ. ಅವನಿಗಂತೂ ಮೇಕೆ ಮರಿ ಹಸು ಅಂದರೆ ತುಂಬಾ ಇಷ್ಟ, ನೋಡ್ತಾನೆ ಇರ್ತಾನೆ. ಹಾಗೆ ಇವಾಗ ಎಲ್ಲ ಕಟ್ ಮಾಡಿ, ಸೊ ಏನು ಕಟ್ ಮಾಡೋದಲ್ಲ, ಇದನ್ನು ಮರಿನೆಲ್ಲ ಇವಾಗ ಕಟ್ಟಿ ಇದು ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಅಂದರೆ ಅಲ್ಲೆಲ್ಲ ಫುಲ್ ಖಾಲಿ ಜಾಗ ಅನ್ನಿಸ್ತಾ ಇತ್ತು, ಇವಾಗೆಲ್ಲ ನೋಡೋಕೆ ತುಂಬಾ ಖುಷಿ ಆಗ್ತಿದೆ. ಹಾಗೆ ಅವ್ರಿಗೆಲ್ಲ ಟೀ ಇಟ್ಬಿಟ್ಟು ನಾನು ಕೂಡ ಸ್ವಲ್ಪ ಟೀ ಕುಡಿದೆ. ಸ್ನಾನ ಮಾಡ್ತಿದ್ನಲ್ಲ, ಅದು ಫುಲ್ ತಲೆನೋವು ಥರ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಶುಂಠಿ ಟೀನ ಇಟ್ಕೊಂಡು ಅವ್ರಿಗೂ ಕೊಟ್ಟು ನಾನೊಂದು ಸ್ವಲ್ಪ ಕುಡಿತೆ. ಅಂದರೆ ನೋಡಿ, ಅಲಸಂದೆ ಕಾಳು ಬೇಳೆ ಎಲ್ಲ ಒಣಗಾಕಿದ್ದೀನಿ. ಸ್ವಲ್ಪ ಹೊತ್ತು ಒಣಗಾಕಿದ್ಮೇಲೆ ಆಮೇಲೆ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ರಿಂದ ಅಂದರೆ ಹುಳ ಇದ್ದರೂ ಕೂಡ ಅದರಲ್ಲೇ ಶೀತಕ್ಕೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಣಗಾಕಿದ್ದೀನಿ. ಯಾಕೋ ಅಂದರೆ ಸ್ನಾನ ಮಾಡಿದ್ನಲ್ಲ, ಅಂದರೆ ಇವತ್ತು ತುಂಬ ಬಿಸಿಲೇ ಇಲ್ಲ, ಹಾಗಾಗಿ ಸ್ವಲ್ಪ ಸ್ನಾನ ಮಾಡಿದ್ದು ಫುಲ್ ತಲೆ ಎಲ್ಲ ಚಿಟ್ಟಿಡ್ದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಬಿಸಿಲಿಗೆ ಕೂತ್ಕೊಂಡು ಅಲ್ಲೆಲ್ಲ ತಲೆ ಒಣಗಿಸ್ಕೊತಾ ಇದ್ದೀನಿ. ಏನಂದರೆ ಬಿಸಿಲಿಲ್ಲ ಅಂದರೆ ತಲೆ ಸ್ನಾನ ಮಾಡಿದ್ರೆ ಸಾಕು, ಫುಲ್ ತಲೆನೇ ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಚೆಚ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಇವಾಗೆಲ್ಲ ಬಂದರೆ ಬೆಳಗ್ಲಿಂದ ಕೂಡ ಬಟ್ಟೆ ಎಲ್ಲ ತೊಳೆದು ಇವಾಗೆಲ್ಲ ಇದು ಮಾಡಿದೆ. ಅಂದರೆ ಬಿಸಿಲು ಇರ್ದಿದ್ದ ಕಾರಣಕ್ಕೆ ಮಕ್ಕಳು ಬಟ್ಟೆ ಯಾವುದು ಕೂಡ ಒಂದು ಕೂಡ ಚೆನ್ನಾಗಿ ಒಣಗೇ ಇರಲಿಲ್ಲ. ಹಾಗಾಗಿ ತಿರ್ಗಾ ಮರ್ಗಾ ಮಾಡಿ ಮತ್ತೆ ಸ್ವಲ್ಪ ಒಣಗಲಿ ಅಂದ್ಬಿಟ್ಟು ಒಣಗಿಸ್ತಾ ಇದ್ದೀನಿ. ಅಂದರೆ ನಾನು ನೈಟೆಲ್ಲ ಮಕ್ಕಳು ಬಟ್ಟೆ ಆಗಿರಲಿ ದೊಡ್ಡವ್ರದ್ದೇ ಆಗಿರಲಿ ನೈಟ್ ಹೊರಗಡೆ ಬಟ್ಟೆ ಬಿಡಲ್ಲ. ಅಂದರೆ ಸ್ವಲ್ಪ ಇದಿರುತ್ತೆ, ಹಾಗಾಗಿ ಅಂದರೆ ಅಮಾವಾಸ್ಯೆ ಹಿಂದಿನ ಮುಂದಿನ ದಿವಸ ಅಂತೂ ಬಿಡಲೇಬಾರ್ದು, ಮಕ್ಕಳು ಬಟ್ಟೆ ಆಗಿರಲಿ ದೊಡ್ಡವ್ರ ಬಟ್ಟೆನೇ ಆಗಿರಲಿ. ಹಾಗಾಗಿ ಸ್ವಲ್ಪ ಬೇಗ ಒಣಗಲಿ ಅಂತ ಇದೆಲ್ಲ ಮಾಡ್ತಿದ್ದೆ. ಆದರೆ ಬಿಸಿಲೇ ಇಲ್ಲ ಯಾಕೋ ಇವತ್ತು. ಫುಲ್ಲು ಮಾಡ ಮೋಡ ಥರ, ಅಂದರೆ ಮಳೆ ಬರೋ ಥರ ಕಾಣಿಸ್ತಾ ಇತ್ತು. ಏನು ಮಳೆ ಇರಲಿಲ್ಲ, ಸುಮ್ಮನೆ ಹಿಂಗೆ ಮೋಡ ಮುಚ್ಕೊಂಡಿರೋ ಥರ. ಹಾಗೆ ಮ್ಯಾಟೆಲ್ಲ ತೊಳೆದಿದ್ನಲ್ಲ, ಮ್ಯಾಟೆಲ್ಲ ಬಿಸಿಲೇ ಇರಲಿಲ್ಲ. ಅಂದರೆ ಮಂಗಳವಾರ ವಾರ ಲಾಸ್ಟಲ್ಲಿ ಒಣಗಬೇಕು ಅಂದ್ಬಿಟ್ಟು ಮ್ಯಾಟೆಲ್ಲ ಚೆನ್ನಾಗಿ ಒಣಗಿಸ್ತಿದ್ದೆ, ಅದು ಬಿಸಿಲೇ ಇಲ್ಲ ಯಾಕೋ. ಹಾಗೆ ಎಲ್ಲ ಒಣಗಿಸ್ಕೊಂಡೆ. ಅಂದರೆ ತುಂಬ ದಿವಸ ಆಗಿತ್ತು. ಅಂದರೆ ನಮ್ಮ ಮಾವವರು ಅಡಿಕೆ ತಂದಿದ್ದರು, ಅಂದರೆ ಗೋಟ್ ಅಂತಾರಲ್ಲ ಅದನ್ನು, ಅದು ಸುಲಿಯೋಕ್ಕೆ ಬರಲ್ಲ, ಅಂದರೆ ಗಟ್ಟಿ ಇರುತ್ತಲ್ಲ, ಅದು ಸುಲಿಯೋಕ್ಕೆ ಬರಲ್ಲ. ಒಂದೊಂದು ಸತಿ ಜೋ ಇದರಿಂದ ಫೋರ್ಸಿಂದ ಸುಲಿಯೋಕೆ ಹೋದರೆ ಕೈಯೇ ಇದು ಮಾಡ್ಕೊಬಿಡ್ತೀವಿ. ಹಾಗಾಗಿ ಸುಮ್ಮನೆ ಒಣಗಿಸ್ಬಿಟ್ರೆ, ಒಣಗಿಸ್ಬಿಟ್ಟು ಆಮೇಲೆ ಇದಾಗಿರುತ್ತಲ್ಲ, ಒಣಗಿದ್ಮೇಲೆ ಒಂದು ಇದರಿಂದ ಕುಚ್ಕೊಂಡ್ರೆ ಅದು ಅಡಿಕೆ ಬರುತ್ತೆ ಅಂದ್ಬಿಟ್ಟು ಇವಾಗ ಅಡಿಕೆನೆಲ್ಲ ಸ್ವಲ್ಪ ಕುಟ್ಕೊತಾ ಇದ್ದೀನಿ. ನೋಡಿ ಈ ಥರ. ಅಂದರೆ ಸ್ವಲ್ಪ ಇದ್ರ ಜೊತೆ ಅಡಿಕೆ ಇತ್ತಲ್ಲ, ಅದನ್ನು ಇದ್ರಲ್ಲಿ ಮಳ್ಳಲ್ಲಿ ಹಾಕಿ ಇದು ಮಾಡಿದ್ದೀವಿ ಸಸಿ ಮಾಡೋಕ್ಕೆ.
ನೋಡಿ, ಒಂದು ಕುಟ್ಟಿದ್ರೆ ಸಾಕು, ಎಲ್ಲ ಪುಡಿ ಪುಡಿ ಆಗ್ತಿತ್ತು. ಇನ್ನೇನು ನಮ್ಮದು ಕೂಡ ಅಡಿಕೆ ಬರುತ್ತೆ. ಇದು ನಮ್ಮದ್ರಲ್ಲ, ಅಂದರೆ ನಮ್ಮ ಮಾವವ್ರು ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲಿ ಬಿದ್ದಿರುತ್ತಲ್ಲ ಅದನ್ನು ಆಯ್ಕೊಂಡ್ಬಂದಿದ್ರು. ಒಂದು ಅಡಿಕೆ ಗೋಟು ಬಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಹೇಳ್ತಾರೆ. ಹಾಗಾಗಿ ಮನೆಗೆ ಆಗುತ್ತೆ ಅಂತ ತಂದಿದ್ರು. ಇದು ಅಡಿಕೆ ಗೋಟು ಅಷ್ಟು ಚೆನ್ನಾಗಿರಲಿಲ್ಲ, ಹಾಗಾಗಿ ಒಣಗಿಸಿ ಇನ್ನೇನು ಮಾರೋಕ್ಕಾಗುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ಕುಟ್ಕೊತಾ ಇದ್ದೀನಿ. ಆ ಅಡಿಕೆ ಗೋಟು ಅಂದರೆ ಸಸಿ ಮಾಡಿರೋ ಅಡಿಕೆ ಗೋಟು ಬಂದು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಆ ಥರ ರೇಟ್ ಹೇಳ್ತಾರೆ. ಅದೇ ನಮ್ಮ ಹತ್ರ ತೊಗೊಳೋಗಿದ್ರೆ ಇಪ್ಪತ್ತೈದು ರೂಪಾಯಿ ಕೇಳ್ತಾರೆ. ನಾವು ತೊಗೊಂಬರೋಕ್ಕೆ ಹೋದರೆ ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಈ ರೇಟ್ ಹೇಳ್ತಾರೆ ಅವರು. ನಮ್ಮ ಹತ್ರ ಇರೋದೆಲ್ಲ ಕಮ್ಮಿ ರೇಟು, ಅವ್ರ ಹತ್ರ ಇರೋದೆಲ್ಲ ಜಾಸ್ತಿ ರೇಟು. ಹೇಗಿದೆ ನೋಡಿ ಜನಗಳಿದು. ಹಾಗಾಗಿ ಸ್ವಲ್ಪ ನಾವೇ ಮಾಡ್ಕೊಂಡಿದ್ದೀವಿ ಅಡಿಕೆ ಗೋಟು. ಅಂದರೆ ನಮ್ಮದಲ್ಲಿ ಅಲ್ಲಿ ಆ ಹೊಲ ಇದೆ, ಆ ಹೊಲ ನಾನು ಮದುವೆಯಾಗಿ ಏಳು ವರ್ಷ ಎಂಟು ವರ್ಷ ಆದರೂ ಕೂಡ ಒಂದು ದಿವಸನೂ ಹೋಗಿಲ್ಲ ಆ ಹೊಲ ಹತ್ರ. ಅಲ್ಲಿ ಗಂಗಾ ಕಲ್ಯಾಣ ಯೋಜನೆ ಬೋರ್ ಬಂದಿತ್ತು. ಇವಾಗ ಪೀಸು ಕೂಡ ಬಂದಿದೆ ರೀಸೆಂಟಾಗಿ. ಅಂದರೆ ಅಲ್ಲಿ ಕೂಡ ಇವಾಗ ಅಡಿಕೆ ಗಿಡನ ಹಾಕೋಣ ಅಂದ್ಕೊಂಡಿದ್ದೀವಿ. ಅಡಿಕೆ ಗಿಡಕ್ಕೆ ಇವಾಗ ಸಸಿ ಎಲ್ಲ ಇದು ಮಾಡಿದ್ದೀವಿ. ಇಲ್ಲೂ ಇದೆ, ಅಂದರೆ ಸ್ವಲ್ಪ ತೋಟದಲ್ಲೂ ಇದೆ. ಮತ್ತು ಇವಾಗ ಸ ಮಾಡ್ತಾ ಇದ್ದೀವಿ. ಅಂದರೆ ಇಷ್ಟಿತ್ತು ಅಡಿಕೆ ನೋಡ್ರಿ, ಅದನ್ನೆಲ್ಲ ಇವಾಗ ಇದು ಮಾಡಬೇಕು. ಆಮೇಲೆ ಟಿ ಸಿ ಬಂದಮೇಲೆಲ್ಲ ಅಡಿಕೆ ಎಲ್ಲ ಅಲ್ಲಿ ಸಸಿ ಕುಂಡಿಸ್ಬೇಕು. ಇನ್ನೂ ಟೈಮ್ ಐತೆ. ಹಾಗೆ ಇದನ್ನೆಲ್ಲ ಇದು ಮಾಡಿಬಿಟ್ಟು ಮುಸ್ರೆಲ್ಲ ಇಕ್ಬಿಟ್ಟು ನೀರೆಲ್ಲ ಇಕ್ಕಿ ಇವಾಗ ತೋಟದ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ನೋಡೋಕ್ಕೆ ಇಷ್ಟ ಆಗುತ್ತೆ. ಹಾಗೆ ಬೆಟ್ಟ ಗುಡ್ಡ ಎಲ್ಲ, ಅಂದರೆ ಈ ಕಡೆ ಸ್ವಲ್ಪ ಜಾಸ್ತಿ ಗುಡ್ಡಗಳೇ, ಹಾಗಾಗಿ ನೋಡೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲಿ ಬೆಟ್ಟ ಇರೋದ್ರಿಂದ, ಈ ಥರ ಗುಡ್ಡ ಇರೋದ್ರಿಂದ ಫ್ಯಾನ್ ಎಲ್ಲ ಹಾಕಿರ್ತಾರೆ. ನೋಡೋಕ್ಕೆಲ್ಲ ತುಂಬ ಇಷ್ಟ ಆಗುತ್ತೆ. ಆ ಗುಡ್ಡಕ್ಕೆ ಒಂದೇ ಸತಿ ನಾನು ಹತ್ತಿರೋದು. ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ, ಇಲ್ಲ ಅಂದರೆ ಈ ಡಿಸೆಂಬರ್ ಎಂಡಲ್ಲಿ ಮತ್ತು ಜನವರಿ ಇದರಲ್ಲೇನೋ ನಡೆಯುತ್ತೆ. ನೋಡೋಣ, ಅವಾಗ ಹೋಗೋದಾದರೆ ಹೋಗೋಣ, ಅವಾಗ ತೋರಿಸ್ತೀನಿ ಅದರಲ್ಲಿ ಅಲ್ಲಿ ದೇವಸ್ಥಾನ ಎಲ್ಲ ಹೇಗಿದೆ ಅಂದ್ಬಿಟ್ಟು. ಹಾಗೆ ಇವಾಗ ಬಂದು ಅಂದರೆ ನಮ್ಮ ಮನೆಯವರು ಮೇಕೆ ತಂದಿದ್ರಲ್ಲ, ಹುಲ್ಲಿರಲಿಲ್ಲ, ಹಾಗಾಗಿ ಹಸಿ ಹುಲ್ಲನ್ನೆಲ್ಲ ಕಿತ್ಕೊಂಬರೋಣ ಅಂದ್ಬಿಟ್ಟು ಇವಾಗ ತೋಟದ ಹತ್ರ ಬಂದ್ವು. ಅಷ್ಟ್ರಲ್ಲಿ ಸೋನಿ ಬಂದ್ಲಲ್ಲ, ನಾನು ಬರ್ತೀನಿ ಅಂದ್ಬಿಟ್ಟು ಅವಳು ಕೂಡ ಬಂದ್ಲು. ನೋಡಿ, ಹೂವು ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಫ್ಲವರ್ ಡೆಕೋರೇಷನ್ಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಒಂದೇ ನೈಟ್ ಅನ್ಸುತ್ತೆ, ಅದು ಬೇಗ ಇದಾಗ್ಬಿಡುತ್ತೆ, ಒಣಗುತ್ತೆ. ಅವಾಗೆಲ್ಲ ಮನೆ ಮುಂದೆ ಹಾಕ್ತಿದ್ರು, ಇವಾಗ ಕಮ್ಮಿ. ಅದರಿಂದ ಏನೋ ಕ್ಯಾನ್ಸರ್ ಬರುತ್ತೆ ಅಂತ ಎಲ್ಲ ಕಿತ್ತಾಕ್ಬಿಟ್ರು ಗಿಡನೆಲ್ಲ. ಇವಾಗ ತೋಟದಲ್ಲಿ ಅಲ್ಲಿ ಇಲ್ಲಿ ನೋಡ್ಬೇಕಷ್ಟೇ. ಮನೆ ಅವಾಗ್ಲೆಲ್ಲ ದೇವ್ರಿಗೆಲ್ಲ ಇಡೋರು, ಇವಾಗ್ಲೆಲ್ಲ ಇಲ್ಲ. ಇವಾಗ ನೋಡಿ, ಇದು ಈ ಹಣ್ಣು ಬಂದು ಏನು ಅಂತ ಗೊತ್ತಿರುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಗೊತ್ತಿರಲ್ಲ. ಅಮಟೆಕಾಯಿ ಅಂದ್ಬಿಟ್ಟು ಹಣ್ಣ ಕೆಳಗಡೆ ಬಿಟ್ಟಿತ್ತು. ಅದು ಸೇಮ್ ಮಾವಿನಕಾಯಿ ರುಚಿ ಬರುತ್ತೆ ಆ ಹಣ್ಣು, ಅಷ್ಟಿದಿರುತ್ತೆ. ಮತ್ತು ಉಪ್ಪಿನಕಾಯಿ ಕೂಡ ಹಾಕಿರ್ತಾರೆ. ಹಾಗೆ ನಮ್ಮ ಮನೆಯವರು ಇದೆಲ್ಲ ನೋಡ್ತಿದ್ರು. ಅಂದರೆ ಸಾಯಂಕಾಲ ಲೈನ್ ಇದೆಯಲ್ಲ, ಮತ್ತೆ ಇದು ಬಂದರೆ ಅಂದ್ಬಿಟ್ಟು ಪೈಪೆಲ್ಲ ಅವರೆಲ್ಲ ಜೋಡಿಸ್ತಾ ಇದ್ರು. ನೋಡಿ, ಎಷ್ಟು ಚಿಕ್ಕ ಗೊನ ಬಿಟ್ಟಿದೆ ಬಾಳೆಹಣ್ಣು. ನೋಡಿ, ಎಷ್ಟು ಚಿಕ್ಕದಾಗಿದೆ.
ಅಂದರೆ ಒಂದು ಒಂದು ಮೂರು ಕೆ ಜಿ ಅಷ್ಟು ಇರ್ಬೋದು ಅಷ್ಟೇ ಅದು. ಹಣ್ಣಾದ್ಮೇಲೆ ಅಂದರೆ ನಾನು ಹಸಿ ಸ್ವಲ್ಪ ಇದಾಗಿತ್ತಲ್ಲ, ತೊಗೊಂಡೋಗಿ ಚಿಪ್ಸ್ ಮಾಡೋಣ, ಆವಾಗಲೇ ಕಿತ್ಬಿಡು, ಹಣ್ಣಾಗಕ್ಕೆ ಬೇಡಬಾರ್ದು ಅಂತ ಹೇಳ್ತಿದ್ದೆ. ಏನು ಬೇಡ ಬಾ, ಅದ್ರಲ್ಲಿ ಹಣ್ಣಾಗಲಿ ದೇವರಿಗೆಲ್ಲ ಇದು ಮಾಡೋಣ ಅಂತಿದ್ರು. ಅಂದರೆ ಫಸ್ಟ್ನೇ ಬೆಳೆ ಅದು ಮುಂಚೆ ಎಲ್ಲ ಅಂದರೆ ಚಿಕ್ಕ ಬಾಳೆಹಣ್ಣು, ಅಂದರೆ ಮಾಮೂಲಿ ಬಾಳೆಹಣ್ಣು ಇರ್ತೀವಲ್ಲ ಅದನ್ನ ಹಾಕಿದ್ರು. ಇದು ಫಸ್ಟು ನಮ್ಮ ಅತ್ತೆಯವ್ರು ಕೊಟ್ಟು ಕಳಿಸಿದ್ರು ಆ ಗಿಡನ, ಅಂದರೆ ಬಾಳೆ ಇದನ್ನ. ಅದನ್ನ ಇವಾಗ ಫಸ್ಟ್ ಅದೇ ಗೊನೆ, ಅದು ಚಿಕ್ಕ ಗೊನೆ ಬಿಟ್ಟಿದೆ. ಹಾಗೆ ಈ ಕಡೆ ಬಂದು ನೋಡಿ ನೆಲ್ಲಿಕಾಯಿ ಗಿಡ ಇತ್ತು. ಅಂದರೆ ಆಮೇಲೆ ಕಿತ್ಕೊಡ್ತೀನಿ ಬನ್ನಿ ಅಂತ ನಮ್ಮ ಮನೆಯವ್ರು ಇವಾಗ ಕರ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಅಲ್ಲಿ ಸಪ್ಪೆನ ಸ್ವಲ್ಪ ಮೇಲ್ಗಡೆ ಹಾಕಿದ್ದೀವಿ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಸಪ್ಪೆನ ಕಿತ್ಕೊಂಬರೋಣ ಅಂದ್ಬಿಟ್ಟು. ನೋಡಿ ಇಲ್ಲಿಂದ ಫ್ಯಾನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡಿ ಹುಲ್ಲೆಲ್ಲ ಖಾಲಿ ಆಗಕ್ಕೆ ಬಂತು, ಮೇವೆಲ್ಲ. ಅಂದರೆ ದಿನ ಕಿತ್ಕೊಂಬರ್ತೀವಲ್ಲ, ಹಾಗಾಗಿ ಸ್ವಲ್ಪ ಹುಲ್ಲು ಕಮ್ಮಿ ಆಗಿದೆ. ಈ ಸೀಸನಲ್ಲಿ ಅಂದರೆ ಮೇಕೆ ಮತ್ತು ಕುರಿ ಮರಿ ಜಾಸ್ತಿ ಇರೋದ್ರಿಂದ ಹುಲ್ಲು ಬೇಕೇ ಬೇಕು. ಅಂದರೆ ತೋಟದಲ್ಲಿ ಒಂದು ಖಾಲಿ ಆದ ತಕ್ಷಣ, ಒಂದು ಬೆಳೆ ಖಾಲಿ ಆದ ತಕ್ಷಣ ಇನ್ನೊಂದು ಬೆಳೆನ ಹಾಕಿ ಸ್ಟಾಕ್ ಮಾಡ್ಕೋಬೇಕು ನಾವು ಹುಲ್ಲುಗಳನ್ನ. ಇವಾಗ ಹುಲ್ಲನ್ನೆಲ್ಲ ಕಿತ್ಕೊಂಡು ಬರ್ತಾ ಇದ್ದೀವಿ. ನೋಡಿ ಇನ್ನೊಂದು ಎರಡು ಮೂರು ವರ್ಷ ಅಷ್ಟೇ, ಆಮೇಲೆ ಅಡಿಕೆ ಕೂಡ ಬಂದ್ಬಿಡುತ್ತೆ. ನೋಡಿ ಅಡಿಕೆ ಎಲ್ಲ ಇವಾಗ ಇದು ಹೊಡಿಯೋಕೆ ಸ್ಟಾರ್ಟ್ ಆಗಿದೆ ಒಂಬಳೆ. ಅಂದರೆ ನಾವು ಒಂದು ಒಂದು ವರ್ಷದ ಹಿಂದೆನೇ ಅಡಿಕೆ ಒಂಬಳೆ ಹೊಡೆದಿತ್ತು, ಆವಾಗಲೇ ಪೂಜೆ ಮಾಡಿದ್ವು. ಅಂದರೆ ಅದು ಒಂಬಳೆ ಹೊಡೆದು ಒಂದೆರಡು ವರ್ಷ ಬೇಕಾಗುತ್ತೆ, ಅಂದರೆ ಅದು ನೀಟಾಗಿ ಎಲ್ಲ ಗಿಡದಲ್ಲೂ ಬರೋಕ್ಕೆ. ಸ್ವಲ್ಪ ಒಂದೆರಡು ವರ್ಷ ಹೋದರೆ ನಾವು ಕೂಡ ಅಡಿಕೆನ ಇದು ಮಾಡ್ಕೋಬೋದು. ಇನ್ನೊಂದು ಎರಡು ವರ್ಷ ಕಾಯಬೇಕಷ್ಟೆ. ಹಾಗೆ ನೆಲ್ಲಿಕಾಯಿ ಕಿತ್ಕೊಂಡು ಬರ್ತೀನಿ ಅಂತ ನಮ್ಮ ಮನೆಯವರು ಹೋಗಿದ್ದಾರೆ. ಮರನೇ ಕಿತ್ ಹೋಗಿ ಹತ್ತೋ ಥರ ಇದು ಮಾಡ್ತಿದ್ರು. ಆ ಕೊಂಬೆನೇ ಮುರಿದು ಬಿಡ್ತಾರೆ. ಅದು ಇದು ಮಾತ್ರ ಹಣ್ಣು ಮಾತ್ರ ಕಿತ್ಕೊಂಬನ್ನಿ ಅಂದರೆ ಆ ಕೊಂಬೆನೇ ಮುರಿತಾರೆ ಇವರು. ಅಂದರೆ ಅಲ್ಲಿ ಹಣ್ಣು ಸ್ವಲ್ಪ ಈ ಕಡೆ ಇರೋದ್ರಿಂದ ಅದು ಕೀಳೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರ ಕೊಂಬೆನೇ ಮುರಿತಾರೆ. ಅಂದರೆ ಇದು ಸೀಸನ್ ಎಲ್ಲ ಮುಗಿದ್ಬಿಟ್ಟಿದೆ ಕಿ ಹಾಗಾಗಿ ಸೆ ಎಲ್ಲ ಫುಲ್ ಕೆಳಗಡೆನೇ ಬಿದ್ದಿತ್ತು ಜಾಸ್ತಿ. ಅಲ್ಲಿ ಹೋಗೋಕ್ಕೂ ಭಯ ಆಗ್ತಿತ್ತು, ಅಂದರೆ ಯಾವ ಕಾಟ ಅಂದ್ಬಿಟ್ಟು ಹೋಗೋದೇ ಇಲ್ಲ ಜಾಸ್ತಿ. ನಾನು ಇಲ್ಲಿಂದನೇ ಹೋದೆ ಸೋನಿ ನಿಲ್ಲಿಸ್ಬಿಟ್ಟು. ನೋಡಿ ಈ ಥರ ಫುಲ್ಲು ಇನ್ನೂ ಸ್ವಲ್ಪ ಹಣ್ಣು ಸ್ವಲ್ಪ ದಪ್ಪ ಆಗಬೇಕಾಗಿತ್ತು, ಇನ್ನೂ ಬಲ್ತಿರ್ಲಿಲ್ಲ, ಇನ್ನೂ ಎಳೆದು ಕಾಯಿ. ನೋಡಿ ಫುಲ್ ಇವಾಗೆಲ್ಲ ಅಂದರೆ ಕವರ್ ಗಿವರ್ ಏನು ತೊಗೊಂಡೋಗಿರ್ಲಿಲ್ಲ, ಸುಮ್ಮನೆ ಹೋಗಿದ್ವಲ್ಲ. ಇವಾಗ ವೇಲ ವೇಲಲ್ಲೆಲ್ಲ ತೆಗೆದು ಇಡ್ತಾ ಇದ್ದಾರೆ ನಮ್ಮ ಮನೆಯವರು. ಏನಾಗಲ್ಲ ಕೊಡು, ವೇಲಲ್ಲೇ ಹಾಕ್ತೀವಿ ಅಂದ್ಬಿಟ್ಟು. ಅಂದರೆ ತುಂಬ ಹುಳಿ ಇರುತ್ತೆ. ಈ ಪ್ರೆಗ್ನೆಂಟ್ ಇರೋರು ತುಂಬ ಇಷ್ಟಪಡ್ತಾರೆ ಇದನ್ನು. ನಾನೇನು ಪ್ರೆಗ್ನೆಂಟ್ ಇರಬೇಕಾದ್ರೂ ಕೂಡ ಇದನ್ನೇನು ಇಷ್ಟಪಟ್ಟಿರಲಿಲ್ಲ. ಅಂದರೆ ಹುಳಿ ಹುಳಿ ಅಲ್ವಾ, ಸ್ವಲ್ಪ ಸ್ವೀಟ್ ಇದ್ದರೆ ತಿನ್ಬೋದು ಅಂದ್ಬಿಟ್ಟು ಅಷ್ಟೊಂದು ಹುಳಿ ಏನು ಇಷ್ಟಪಡಲಿಲ್ಲ. ಅಂದರೆ ಅದ್ರದ್ದು ಉಪ್ಪು ಖಾರ ಹಾಕಿ ತಿಂದರೆ ಚೆನ್ನಾಗಿರುತ್ತೆ.
ಹಾಗೆ ನಮ್ಮ ಮನೆಯವರು ಅಂದರೆ ಹುಲ್ಲನ್ನೆಲ್ಲ ನಾನು ಎತ್ಕೊ ಬರ್ತಾ ಇದ್ದೀನಿ. ಅಂದರೆ ಅವರು ಹಂದಿ ಇರೋದ್ರಿಂದ ಅಲ್ಲಿ ನಮ್ಮ ಸೌತೆಕಾಯಿ ಗಿಡ ಇದೆಯಲ್ಲ, ಅಲ್ಲಿ ನೈಟ್ ಹಂದಿ ಬಂದು ದಿನಾನೂ ಎಲೆನೆಲ್ಲ ತಿಂದೋಗುತ್ತೆ. ಹಾಗಾಗಿ ಅವ್ರು ಸ್ವಲ್ಪ ಸೌದೆನ ಎತ್ಕೊಂಡಿದ್ರು. ಹಾಗಾಗಿ ಅಲ್ಲಿಂದ ಹುಲ್ಲನ್ನ ಸ್ವಲ್ಪ ಇತ್ತಲ್ಲ ನಾನೇ ಎತ್ಕೊಂಡು ಬಂದೆ. ಫುಲ್ ತೆರ್ಚೋ ಥರ ಆಗ್ಬಿಡುತ್ತೆ ಅದು, ಗರಿ ಇರುತ್ತಲ್ಲ ಅದೆಲ್ಲ. ಹಾಗೆ ಎತ್ಕೊಂಡು ಬಂದೆ. ಅಂದರೆ ಈ ಥರ ಎತ್ತಿದ್ದೆಲ್ಲ ಸ್ವಲ್ಪ ಕಮ್ಮಿನೇ. ಅಂದರೆ ನಾನು ಹೊಲ ಕೆಲಸ ಅದೆಲ್ಲ ಮಾಡೋಕ್ಕೆ ಬರಲ್ಲ. ಅಂದರೆ ಮುಂದೆ ನೋಡಬೇಕು, ಅಂದರೆ ಇವಾಗೆಲ್ಲ ಬರೋದೇ ಇಲ್ಲ. ಅಂದರೆ ಲಸ್ಸು ಮತ್ತು ಸೋನಿ ಇರ್ತಾರಲ್ಲ, ಹಾಗಾಗಿ ಅವ್ರಿಗೆ ರೆಡಿ ಮಾಡಿ ಮನೆ ಕೆಲಸ ಮಾಡೋ ಅಷ್ಟರಲ್ಲೇ ಆಗಿರುತ್ತೆ. ಹಾಗೆ ನಾನು ಬರೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಹಾಗೆ ಎರಡು ಮೂರು ಎಳ್ಳಿನ ಕಿತ್ಬಿಟ್ಟಿದ್ರು. ಹಾಗೆ ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಅಲ್ಲೋಗಿ ಕುಡಿಯೋಣ ಮುಂದೆ. ಅಂದರೆ ಇಲ್ಲಿ ಇದೆಲ್ಲ ಕುಡ್ಲೆಲ್ಲ ಇಟ್ಟಿರಲಿಲ್ಲ, ಅಲ್ಲಿ ಇಟ್ಟಿದ್ವು. ಹಾಗಾಗಿ ಅಲ್ಲಿ ಹೋಗಿ ಕುಡಿಯೋಣ ಅಂದ್ಬಿಟ್ಟು ಇವಾಗ ಬಂದ್ವು ನೋಡಿ. ಇದು ಇನ್ನೂ ಅಡಿಕೆ ಗಿಡ ಬರೋಕ್ಕಿನ್ನು ಇನ್ನೂ ಟೈಮ್ ಇದೆ. ಇದೊಂದು ಮೂರು ನಾಲ್ಕು ವರ್ಷ ಹೋಗಬೇಕು. ಇದು ಒಂದು ಮೂರು ವರ್ಷ ಆಗಿದೆಯೇನೋ ಇಟ್ಟು ಅಷ್ಟೇ. ಇನ್ನೂ ಅಡ್ಕೆ ಇದಿಡಬೇಕು. ಅಂದರೆ ಇದು ಏನು ಇದು ಬಂದಿಲ್ಲ ಇನ್ನೂ. ನೋಡಿ ಫುಲ್ ಅಡಿಕೆ ಗಿಡ ಎಲ್ಲ ಹಸ್ರಾಗಿದೆ. ಇದನ್ನು ಉಳಿಸಿದ್ದಾರೆ ನಮ್ಮ ಅತ್ತೆ ಮಾವವರು. ಇದು ನಾವು ಕೂಡ ಮುಂದೆ ಹಾಗೆ ಉಳಿಸ್ಕೊಂಡು ಹೋಗ್ತಾ ಇರಬೇಕು. ಅವ್ರು ಕಷ್ಟಪಟ್ಟು ಮಾಡಿರೋದನ್ನ ನಾವು ಇದು ಮಾಡದೆ, ಅವ್ರೆಷ್ಟು ಕಷ್ಟಪಟ್ಟಿದ್ದಾರೋ ಅಂದರೆ ಅವ್ರ ಮಕ್ಕಳಿಗೆ ನಮ್ಮ ಸೊಸೆಯರಿಗೆ ಆಗಲಿ ಅಂದ್ಬಿಟ್ಟು ನಾವು ಅಷ್ಟೇ ನಮ್ಮ ಲಸುಗೆ ಮತ್ತು ಅವ್ರ ಬರೋ ಇವ್ರಿಗೆಲ್ಲ ನೀಟಾಗಿ ಕಾಪಾಡ್ಕೊಂಡು ಉಳಿಸ್ಕೊಂಡು ಹೋಗಬೇಕು. ಹಾಗೆ ಇವಾಗ ಎಳ್ನೀರ್ನೆಲ್ಲ ಕುಡಿತಾ ಇದ್ದೀವಿ. ಹಿಂದೆಯಿಂದ ಬಂದು ನಾಯಿ ನೋಡ್ತಾ ಇತ್ತು ಪಾಪ. ನೋಡಿ ಫುಲ್ ಇದಾಯಿತು. ಅಂದರೆ ನಮ್ಮ ಮನೆಯವರು ಅದು ಅದ್ರಲ್ಲಿ ಏನಿಲ್ಲ ಬಿಡು ನಾ ಅಂದ್ಬಿಟ್ಟು ಎಸ್ತಿದ್ರು. ಇಲ್ಲ ಅಮ್ಮ ಐತೆ ಅಂದ್ಬಿಟ್ಟು ನಾನು ಇವಾಗ ಕೊಡ್ಲಿಂದ ಕುಡಿತಾ ಇದ್ದೀನಿ. ಅದು ಸರಿಯಾಗಿ ಬರ್ತಾನೆ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವರೇ ಇದು ಮಾಡ್ಕೊಡ್ತೀನಿ ಕೊಡು ಅಂದ್ಬಿಟ್ಟು ಮಾಡ್ಕೊಡ್ತಿದ್ದಾರೆ. ಅದು ಎಷ್ಟು ಇದು ಮಾಡಿದ್ರು ಕೂಡ ಅದು ಓಪನೇ ಆಗ್ತಿರ್ಲಿಲ್ಲ, ಅಷ್ಟು ಗಟ್ಟಿಯಾಗಿತ್ತದು. ಅಂದರೆ ಅದು ಕೊಡ್ಲು ಕೂಡ ಚೆನ್ನಾಗಿರಲಿಲ್ಲ, ಹಳೇದು ಅನಿಸುತ್ತೆ, ಅದು ಚೂಪಾಗಿ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಕೊಟ್ಟೆ ತಗೋ ಇದು ಮಾಡಿಕೊಡು ಅಂದ್ಬಿಟ್ಟು ಅವರೇ ಇದು ಮಾಡಿಕೊಟ್ರು. ಅಂದರೆ ಎಳೆ ಕಾಯಿ ಇರುತ್ತಲ್ಲ, ಅದನ್ನು ತಿನ್ನೋಕೆ ಸ್ವಲ್ಪ ರುಚಿಯಾಗಿರುತ್ತೆ. ಹಾಗಾಗಿ ಅದನ್ನು ಬಿಡ್ದಂಗೆ ಅದನ್ನು ಇದು ಮಾಡ್ತಾಯಿದ್ದೀವಿ. ಅಂದರೆ ಎಳನೀರು ಕುಡಿದ ತಕ್ಷಣ ಬಲ್ತಿರೋ ಕಾಯಿ ಇದ್ರೆ ನಾವು ತಿನ್ನಲ್ಲ, ಸ್ವಲ್ಪ ಎಳೆದಿದ್ರೆ ಅದು ಕೂಡ ತುಂಬಾ ಟೇಸ್ಟ್ ಇರುತ್ತಲ್ಲ. ಅದನ್ನು ಇವಾಗ ಸೋನಿ ನೋಡಿ ಇವಾಗ ಕೂತ್ಕೊಂಡು ತಿಂತಾ ಇದ್ದಾಳೆ. ಅವಳಿಗೆ ಎಳ್ನೀರಿಂದ ಜಾಸ್ತಿ ಈ ಥರ ಎಳೆ ಕಾಯಿ ಇರುತ್ತಲ್ಲ ಅದನ್ನು ಚೆನ್ನಾಗಿ ತಿಂತಾಳೆ. ಹಾಗೆ ಲಸುಗೇನು ತೊಗೊಂಡ್ಲಿಲ್ಲ, ಅಂದರೆ ಅವನಿಗೆ ಅವತ್ತು ಕೊಟ್ಟಿದ್ದಕ್ಕೆ ಸ್ವಲ್ಪ ನೆಗಡಿ ಜಾಸ್ತಿ ಆಗಿತ್ತು, ಹಾಗಾಗಿ ಏನು ಕೊಡಲಿಲ್ಲ. ಹಾಗೆ ನಾನು ಕೂಡ ಒಂದು ಸೌದೆನ ಎತ್ಕೊಂಡೆ. ಅಲ್ಲಿ ನೈಟೆಲ್ಲ ನಮ್ಮ ಮನೆಯವರು ಮತ್ತು ನಮ್ಮ ಮಾವವ್ರು ಬಂದು ಬೆಂಕಿ ಹಾಕಿ ಹೋಗ್ತಾರೆ, ಅಂದರೆ ಹಂದಿ ಬರಬಾರ್ದು ಅಂದ್ಬಿಟ್ಟು. ಅದಕ್ಕೆ ಇಷ್ಟು ದೊಡ್ಡ ದೊಡ್ಡ ತುಂಡೆಲ್ಲ ಇವಾಗ ಅಲ್ಲೋಗಿ ಹಾಕ್ಬಿಟ್ರೆ, ಅಂದರೆ ಅವರೆಲ್ಲ ಊಟ ಮುಗಿಸ್ಕೊಂಡು ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಬರ್ತಾರೆ ನಮ್ಮ ಮಾವವರು. ಆವಾಗ ಇದು ಮಾಡಿ ಹೋಗ್ತಾರೆ. ಇದೊಂದು ಸ್ವಲ್ಪ ದಪ್ಪ ಇರೋದ್ರಿಂದ ಎತ್ತಕ್ಕೆ ಆಗ್ತಿರ್ಲಿಲ್ಲ.
ನಾವು ಇಷ್ಟು ಇದಕ್ಕೆಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಕೆಲಸಕ್ಕೆ ಇಷ್ಟು ನೋವಾಗುತ್ತೆ ಏನು ಹಿಂಗೆ ಅಂತೀವಿ. ಪಾಪ ಅವರೆಲ್ಲ ಅಂದರೆ ನಮ್ಮ ಅತ್ತೆ ಮಾವರು ಅಡಿಕೆ ಗಿಡ ಆಗಿರಲಿ ತೆಂಗಿನ ಗಿಡ ಆಗಿರಲಿ ಎಷ್ಟೆಲ್ಲ ಮಾಡಿದ್ದಾರೆ ನಮಗೋಸ್ಕರ. ನೋಡಿ ಇವಾಗ ಮತ್ತೆ ಒಂದು ದಿವಸನೂ ಕೂಡ ಸುಮ್ಮನೆ ಕುತ್ಕೊಳ್ಳಲ್ಲ ನಮ್ಮ ಅತ್ತೆ ಮಾವ. ಇವಾಗ ನೋಡಿ ಇವಾಗ ಮೆಡಿಸಿನ್ ಗಿಡ ಮತ್ತೆ ಹಾಕಿದ್ದಾರೆ, ಹಳೆ ಗಿಡ ಹೋಯ್ತಲ್ಲ, ಹಾಗಾಗಿ ಮತ್ತೆ ಇವಾಗ ನಾಲ್ಕು ಸಾವಿರ ಗಿಡನ ಹಾಕಿದ್ದಾರೆ. ಇದು ಇನ್ನೂ ಗುಜ್ಜು ಎಲ್ಲ ಇದು ಮಾಡಬೇಕು. ಇವಾಗೇನು ಎರಡು ದಿವಸ ಬಿಟ್ಬಿಟ್ಟು ಗುಜ್ಜೆಲ್ಲ ನೆಡ್ತಾರೆ ನಮ್ಮ ಮಾವವರು. ನೋಡಿ ಫುಲ್ ಹಂದಿ ಬಂದು ಅಂದರೆ ನೈಟೆಲ್ಲ ಸೈಡಿಗೆ ಬಂದು ಈ ಥರ ಕೂತ್ಕೊಂಡು ಗಿಡ ಎಲ್ಲ ಕಿತ್ತಾಕ್ಬಿಟ್ಟು ಹೋಗೋದು, ಎಲ್ಲ ಇದು ಮಾಡೋಗೋದು. ನೋಡಿ ಇಲ್ಲೆಲ್ಲ ತಿಂದಿದೆ ಗಿಡ, ಎಷ್ಟೊಂದು ಗಿಡ ಆ ಥರ ಮಾಡಿತ್ತು. ಅಂದರೆ ಮೇಲ್ಗಡೆ ಇದು ಮಾತ್ರ ತಿಂದಿದೆ, ಫುಲ್ಲು ಪೂರ್ತಿ ಏನು ಹಾಳು ಮಾಡಿರಲಿಲ್ಲ. ಹಾಗಾಗಿ ನೈಟ್ ಬಂದು ಈ ಥರ ಬೆಂಕಿ ಹಾಕಿರೋದ್ರಿಂದ ಎಷ್ಟೋ ಕಂಟ್ರೋಲ್ ಆಗಿದೆ ಹಂದಿ ಕಾಟ. ಹಾಗೆ ಸೋನಿ ಟ್ಯಾಂಕ್ ಹತ್ರ ಹೋಗಿ ಕಾಲು ತೊಳ್ಕೊಂಬರ್ತೀನಿ ಅಂತ ಹೋಗ್ತಿದ್ಲು. ನೋಡಿ ಮಾವಿನಕಾಯಿ ಆಗಲೇ ಈ ಸೀಸನ್ ಆಗಲೇ ಸ್ಟಾರ್ಟ್ ಆಗ್ತಾ ಬಂತಿದೆ. ಆಗಲೇ ನ ಅಂದರೆ ನಮ್ಮ ತೋಟದಲ್ಲಿ ಯಾವ್ಯಾವ ಗಿಡ ಹಾಕಿದ್ದೀವಿ ಹಣ್ಣಿನ ಗಿಡ ಅಂದರೆ ನೋಡಿ ಇದು ನಮ್ಮ ಮನೆಯವ್ರು ಸ್ವಲ್ಪ ಹುಲ್ಲು ಕಿತ್ಕೊತಿದ್ರು, ಅಂದರೆ ಚಿಕ್ಕ ಮರಿ ಇತ್ತಲ್ಲ ಅದಕ್ಕೋಸ್ಕರ ಅವ್ರು ಕಿತ್ಕೊತಾ ಇದ್ರು. ಇದು ನೋಡಿ ವಾಟರ್ ಆಪಲ್ ಅಂದ್ಬಿಟ್ಟು ಗಿಡ. ನೋಡಿ ಈ ಗಿಡ ವಾಟರ್ ಆಪಲ್ದು, ಅಂದರೆ ತುಂಬ ಗಿಡ ಹಾಕಿದ್ದೀವಿ ಹಣ್ಣಂಪಲ್ದು. ಮತ್ತು ಈ ಗಿಡ ಬಂದು ದಾಳಿಂಬ್ರೆ ಹಣ್ಣು ಗಿಡ, ಇನ್ನು ಚಿಕ್ಕದು, ಒಂದು ರೀಸೆಂಟಾಗಿ ಒಂದು ತ್ರೀ ಮ ಮೂರು ತಿಂಗಳೇನೋ ಆಗಿದೆ. ಹಾಗೆ ಇದು ನಾರಂಜ್ ಗಿಡ, ಅಂದರೆ ಕಿತ್ತಳೆ ಹಣ್ಣು ಗಿಡ. ಮನೆ ಹತ್ರನೂ ಒಂದು ಎರಡು ಇದೆಯಲ್ಲ ಅದು ಚಿಕ್ಕ ಚಿಕ್ಕ ಗಿಡ, ಇದು ಆನ್ಲೈನಲ್ಲಿ ತರಿಸಿರೋದು, ಅದು ನಾನೇ ಹಾಕಿರೋದು ತಿಂದ್ಬಿಟ್ಟು ಒಂದೆರಡು ಬೀಜ ಉಣಿದ್ದೆ, ಅದು ಹುಟ್ಟುತ್ತೆ ಅನ್ನೋ ಇದು ಇರಲಿಲ್ಲ, ಅದು ಹುಟ್ಟಿದೆ ಪಾಪ, ಒಂದು ಮೂರು ಗಿಡ ಹುಟ್ಟಿದೆ ಇದು. ನೋಡಿ ಇದು ಇದ್ರ ಗಿಡ, ಮನೆಯವ್ರೇನೋ ಅಂತಿದ್ರಪ್ಪ ಈ ಗಿಡದ ಹೆಸರು ಮರ್ತೇ ಹೋಯ್ತು ನನಗೆ. ನೋಡಿ ಇವೆಲ್ಲ ಹಣ್ಣಿನ ಗಿಡನೇ, ಇದು ಕಿತ್ತಳೆ ಹಣ್ಣು ಗಿಡನೇ. ಒಂದು ಎರಡು ಮೂರು ಗಿಡ ಅವರು ಆನ್ಲೈನಲ್ಲೇ ತರಿಸಿದ್ರು. ಮರ್ಸೇಬು ಗಿಡ ಮತ್ತು ಅಂದರೆ ದೊಡ್ಡ ನೇರಳೆ ಹಣ್ಣು ಗಿಡ ಇದು, ಅದೇ ಖರ್ಜೂರದ್ದು ಎಲ್ಲ ಹಾಕಿದ್ದಾರೆ. ಇದು ನೋಡಿ ಸ್ಟ್ರಾಬೆರಿ, ಅಲ್ಲ ಸ್ಟ್ರಾಬೆರಿ ಅಲ್ಲ ಇದು ಸ್ಟ್ರಾಬೆರಿ ಗಿಡ ಹೋಯ್ತು ಅನ್ಸುತ್ತೆ, ಇದು ಇದ್ರ ಗಿಡ ಅನ್ಸುತ್ತೆ. ಹಾಗೆ ಇವಾಗ ಗಿಡ ಎಲ್ಲ ನೋಡ್ಕೊಂಡು ಮತ್ತೆ ಮನೆ ಹತ್ರ ಬಂದು ಲಸುನ್ ಬಿಟ್ಟೋಗಿದ್ವಲ್ಲ ಏ ಅಂತಿದ್ದ, ಅವನಿಗೊಂದು ಕಾಯಿ ಕೊಟ್ಟು ಸಮಾಧಾನ ಮಾಡಿ. ಹಾಗೆ ಇವಾಗ ಮೇಲೆ ಶೆಡ್ ಒಳಗಡೆ ಕಟ್ಟೋಣ ಮರಿಗಳನ್ನ ಅಂದ್ಬಿಟ್ಟು ನಮ್ಮ ಮನೆಯವರೆಲ್ಲ ಆ ಮರಿನೆಲ್ಲ ಇದು ಮಾಡ್ತಾ ಇದ್ರು. ಅಂದ್ರೆ ಹಾಗೆ ಬಿಟ್ಟಿದ್ರಲ್ಲ ಆ ಮರಿನೆಲ್ಲ ಇವಾಗ ಸೈಡಿಗೆ ತಗೊಂಡು ಈ ಹೊಸ್ದಾಗ್ ತಂದಿದ್ವಲ್ಲ ಹೆಣ್ಮೇಕೆ ಮರಿನ ಅದನ್ನೆಲ್ಲ ಇವಾಗ ಮೇಲೆ ಎತ್ತಣ ಅಂದ್ಬಿಟ್ಟು ಮೇಲ್ ಕಟ್ತಾ ಇದ್ರು. ನೋಡಿ ಈ ತರ ಹಣ್ಣನ್ನ ಚುಚ್ಚಿ ಹಾಕೋದ್ರಿಂದ, ಈ ತರ ಚುಚ್ಚಿದ್ರೆ ಅಂದ್ರೆ ನಾವು ಹಾಕ್ತೀವಲ್ಲ ಖಾರ ಮತ್ತು ಉಪ್ಪು ಬೇಗನೆ ಹದವಾಗಿ ನೈಟೆಲ್ಲ ಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು ಇವಾಗ ಚುಚ್ಚಿ ಚುಚ್ಚಿ ಎಲ್ಲ ಹಾಕ್ತಾ ಇದ್ದೀನಿ. ನೋಡಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.